ನಮಸ್ಕಾರ. ಪಾಯಿಂಟ್ಸ್ ಟೇಬಲಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಹೌದು, ನಮ್ಮ ಬೆಂಗಳೂರು ಬುಲ್ಸ್ ತಂಡ ನಿನ್ನೆ ಮ್ಯಾಚನ್ನು ಗೆದ್ದಿದೆ. ನಾಲ್ಕನೇ ಮ್ಯಾಚ್ ಆಗಿತ್ತು. ಮೂರು ಮ್ಯಾಚನ್ನು ಕಂಟಿನ್ಯೂಸ್ಲಿ ಸೋತಿತ್ತು, ನಾಲ್ಕನೇ ಮ್ಯಾಚನ್ನು ವಿನ್ ಆಗಿದೆ. ಹೌದು, ನಿನ್ನೆ ಮ್ಯಾಚ್ ಇತ್ತು ಬೆಂಗಳೂರು ಬುಲ್ಸ್ ವರ್ಸಸ್ ಪಟ್ನಾ ಪೈರೇಟ್ಸ್ ತಂಡ 8 ಪಾಯಿಂಟ್ಸ್ನಲ್ಲಿ ಗೆದ್ದಿದೆ. ಹೌದು, ನಮ್ಮ ತಂಡದ ಪಾಯಿಂಟ್ಸ್ ಬಂದು 38 ಆ್ಯಂಡ್ ಪಟ್ನಾ ಪೈರೇಟ್ಸ್ 30. 8 ಅಂಕದಿಂದ ನಮ್ಮ ತಂಡ ಜಯವನ್ನು ಸಾಧಿಸಿದೆ. ಹೌದು, ಪಟ್ನಾ ಪೈರೇಟ್ಸ್ ವಿರುದ್ಧ. ಹೌದು, ಪಾಯಿಂಟ್ಸ್ ಟೇಬಲ್ ಹೇಗಿದೆ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಫುಲ್ ಟೈಮ್ ಸ್ಕೋರ್ ಬಂದು 30 ಪಟ್ನಾ ಪೈರೇಟ್ಸ್ ತಂಡ, ಬೆಂಗಳೂರು ಬುಲ್ಸ್ ತಂಡ 38 ಅಂಕಗಳನ್ನು ತೆಗೆದುಕೊಂಡಿದೆ. ಇದು ನಾಲ್ಕನೇ ಮ್ಯಾಚ್ ಆಗಿತ್ತೆ. ಮೂರು ಮ್ಯಾಚನ್ನು ಕಂಟಿನ್ಯೂಸ್ಲಿ ಸೋತಿತ್ತು. ಆ್ಯಂಡ್ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಮೊದಲನೇ ಸ್ಥಾನದಲ್ಲಿ ಪುಣೇರಿ ಪಲ್ಟನ್ ತಂಡ ಇದೆ. ನಾಲ್ಕು ಮ್ಯಾಚನ್ನು ಆಡಿದೆ, ಮೂರನ್ನು ವಿನ್ ಆಗಿದೆ, ಒಂದು ಸೋತಿದೆ, 6 ಪಾಯಿಂಟ್ಸ್ ಆಗಿದೆ. You Mumba ಎರಡನೇ ಸ್ಥಾನದಲ್ಲಿದೆ, ಡಬಾಂಗ್ ಡೆಲ್ಲಿ ಕೆಸಿ ಮೂರನೇ ಸ್ಥಾನದಲ್ಲಿದೆ, UP Yoddhas ನಾಲ್ಕನೇ ಸ್ಥಾನದಲ್ಲಿದೆ, ಹರಿಯಾಣ ಸ್ಟೀಲರ್ಸ್ ಐದನೇ ಸ್ಥಾನದಲ್ಲಿದೆ, ಬೆಂಗಾಲ್ ವಾರಿಯರ್ಸ್ ಆರನೇ ಸ್ಥಾನದಲ್ಲಿದೆ, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಏಳನೇ ಸ್ಥಾನದಲ್ಲಿದೆ, ಆ್ಯಂಡ್ ತೆಲುಗು ಟೈಟನ್ಸ್ ಎಂಟನೇ ಸ್ಥಾನದಲ್ಲಿದೆ, ತಮಿಳ್ ತಲೈವಾಸ್ ಒಂಬತ್ತನೇ ಸ್ಥಾನದಲ್ಲಿದೆ, ಗುಜರಾತ್ ಜೈಂಟ್ಸ್ 10ನೇ ಸ್ಥಾನದಲ್ಲಿದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ನಾಲ್ಕು ಮ್ಯಾಚ್ ಆಡಿ ಒಂದು ವಿನ್ ಆಗಿ ಮೂರು ಸೋತಿದೆ, ಎರಡನೇ ಪಾಯಿಂಟ್ಸು. ಕೊನೆ ಸ್ಥಾನದಲ್ಲಿ ಪಟ್ನಾ ಪೈರೇಟ್ಸ್ ತಂಡ ಇದೆ. ಮೂರು ಮ್ಯಾಚನ್ನು ಆಡಿದೆ, ಮೂರು ಕೂಡ ಸೋತಿದೆ. ಪಟ್ನಾ ಪೈರೇಟ್ಸ್ ತಂಡ ಕೊನೆ ಸ್ಥಾನದಲ್ಲಿದೆ. ಎಲ್ಲ ಟೀಮ್ಗಳಿಗೂ ಕೂಡ 18 ಮ್ಯಾಚಸನ್ನು ಇರ್ತೈತೆ. ಈಗ ಆಲ್ರೆಡಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ನಾಲ್ಕು ಮ್ಯಾಚನ್ನು ಆಡಿದೆ. ಇನ್ನು ಕೇವಲ 14 ಮ್ಯಾಚಸ್ಗಳಿದೆ. 14 ಮ್ಯಾಚಸ್ಗಳು ಕೂಡ ಭಾಳ ಇಂಪಾರ್ಟೆನ್ಸ್ ಆಗಿರುತ್ತೆ. ಎಲ್ಲ ಮ್ಯಾಚನ್ನು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲಬೇಕಾಗ್ತದೆ. ಹೆಚ್ಚಿನ ಅಪ್ಡೇಟ್ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.